Guys, welcome welcome back to my YouTube channel. So ಇವತ್ತಿನ ಬ್ಲಾಗ್ ಏನು ಅಂತ ಆಲ್ರೆಡಿ ತಮ್ಮನೇಲಿ ನೋಡಿದ್ರೆ ದೇವ್ರ ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸೊ ದೇವ್ರ ಗುಡ್ಡಕ್ಕೆ ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಅಲ್ಲೊಂದು ಸಣ್ಣ ಇನ್ಫಾರ್ಮೇಷನ್ ಇದೆ. ಸೊ ಅದಕ್ಕಾಗಿ ಫುಲ್ ವಿಡಿಯೋ ನೋಡಿ, ಇನ್ಫಾರ್ಮೇಷನ್ ಏನು ಅಂತ ಗೊತ್ತಾಗುತ್ತೆ. ಬನ್ನಿ ಹೋಗೋಣ. ದೇವರಗುಡ್ಡ ಇದು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಒಂದು ಪುರಾಣ ಪ್ರಸಿದ್ಧಿ ಗ್ರಾಮವಾಗಿದೆ. ಈ ಗ್ರಾಮದ ಪಕ್ಕದಲ್ಲಿಯೇ ಸುಮಾರು ತೊಂಬತ್ತು ಮೀಟರ್ ಎತ್ತರದ ಒಂದು ಬೆಟ್ಟವಿದೆ. ಮೆಟ್ಟಿಲುಗಳ ಮೂಲಕ ಈ ಬೆಟ್ಟವನ್ನು ಹತ್ತಬಹುದು. ಬೆಟ್ಟದ ಮೇಲೆ ವಿಶಾಲವಾದ ಬಯಲಿನಲ್ಲಿ ಮೈಲಾರನ ಮತ್ತೊಂದು ರೂಪವೇ ಆದ ಮಾಲತೇಶನ ದೇವಾಲಯವಿದೆ. ಮಾಲತೇಶ ದೇವರ ಗುಡಿ ಗುಡ್ಡದ ಮೇಲೆ ಇರುವುದರಿಂದ ದೇವರಗುಡ್ಡ ಎಂದು ಈ ಸ್ಥಳವನ್ನು ಕರೆಯಲಾಗುತ್ತದೆ. ಗುಡ್ಡದ ಮೇಲೆ ದೇವರು ಇರುವುದರಿಂದ ಗುಡ್ಡದಯ್ಯ ಎಂದು ಕೂಡ ಕರೆಯಲಾಗುತ್ತದೆ. ಈ ದೇವರಗುಡ್ಡಕ್ಕೆ ಹೋಗುವಾಗ ಗೋಚರಿಸುವ ಬಂಡೆಕಲ್ಲುಗಳ ವಿಶಾಲ ಪ್ರದೇಶವು ದೇವದಾನವರ ಯುದ್ಧ ಭೂಮಿಯೆಂದೇ ಪ್ರತೀತಿ ಇದೆ. ಭಗವಂತನು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷ ಷಷ್ಠಿಯಂದು ಅಂದರೆ ಕೆಂಪು ಷಷ್ಠಿಯಂದು ಲಿಂಗಾವತಾರವನ್ನು ತಾಳುತ್ತಾರೆ. ಇಂದಿಗೂ ದೇವರಗುಡ್ಡ ಮತ್ತು ಮೈಲಾರದಲ್ಲಿ ಭಕ್ತಾದಿಗಳು ಕೆಂಪು ಷಷ್ಠಿ ದಿನ ಮಾರ್ತಾಂಡ ಭೈರವನಿಗೆ ಭಂಡಾರವನ್ನು ಏರಿಸುತ್ತಾರೆ. ಜ್ಯೇಷ್ಠ, ಆಷಾಢ, ಶ್ರಾವಣ ಮಾಸದಲ್ಲಿ ಸೂರ್ಯನು ಅಸ್ತಂಗತನಾದಾಗ ಒಮ್ಮೊಮ್ಮೆ ಮಾಲತೇಶನ ದೇವಾಲಯದ ಮೇಲೆ ನಕ್ಷತ್ರದ ರೂಪದಲ್ಲಿ ಗೋಚರಿಸುತ್ತಾರೆ ಎಂಬುದು ಇಲ್ಲಿಯ ನಂಬಿಕೆ. ದೇವರಗುಡ್ಡದಲ್ಲಿ ಮಾಲತೇಶನ ಜೊತೆ ಅವರ ಹೆಂಡತಿ ಅಂದರೆ ಪಾರ್ವತೀ ದೇವಿಯ ರೂಪದಲ್ಲಿರುವ ಮಾನಸಾದೇವಿ, ಹಾಗೆ ದೊಡ್ಡಯ್ಯ ಅಂದರೆ ಗಣಪತಿ, ಹಾಗೆ ಚಿಕ್ಕಯ್ಯ ಎಂದರೆ ಷಣ್ಮುಖನು ಕೂಡ ವಾಸಿಸುತ್ತಿದ್ದಾರೆ. ದೇವರಗುಡ್ಡವನ್ನು ಪ್ರವೇಶ ಮಾಡುತ್ತಲೇ ಮಾಲತೇಶ ಹಾಗೂ ಮಾನಸಾಂಬೆಯರ ಎರಡು ಜೊತೆ ಚಪ್ಪಲಿಗಳು ಕಾಣುತ್ತವೆ. ಈ ಚಪ್ಪಲಿಗಳು ಪ್ರತಿ ವರ್ಷ ದಸರಾ ಹಬ್ಬದ ಸಂದರ್ಭದಲ್ಲಿ ಹೊಸದಾಗಿ ಮಾಡಿಸಲಾಗುತ್ತದೆ. ಹಾಗೆ ಪ್ರತಿ ವರ್ಷವೂ ಮಹಾನವಮಿಯ ದಿನದಂದು ಇಲ್ಲಿ ಕಾರ್ಣಿಕೋತ್ಸವ ಜರುಗುತ್ತದೆ. ಈ ಸಂದರ್ಭದಲ್ಲಿ ಇಪ್ಪತ್ತಾರು ಎತ್ತರದ ತುಪ್ಪ ಸವರಿದ ಬಿಲ್ಲನ್ನು ಹತ್ತಿದ ಗೊರವಯ್ಯನು ಹೇಳುವ ಕಾರ್ಣಿಕೋತ್ಸವವನ್ನು ಕೇಳಲು ರಾಜ್ಯದ ಮೂಲೆ ಮೂಲೆಗಳಿಂದಲೂ ಲಕ್ಷಾಂತರ ಭಕ್ತಾದಿಗಳು ಇಲ್ಲಿ ಆಗಮಿಸುತ್ತಾರೆ. ಈ ಸಂದರ್ಭದಲ್ಲಿ ಗೊರವಯ್ಯ ನುಡಿದ ಕಾರ್ಣಿಕ ವಾಕ್ಯವನ್ನು ಎಲ್ಲರೂ ತಮ್ಮದೇ ವಾಕ್ಯದಲ್ಲಿ ಅರ್ಥೈಸುತ್ತಾರೆ. ಗೊರವಯ್ಯ ನುಡಿದ ವಾಕ್ಯ ಸತ್ಯವಾಗುತ್ತದೆ ಎಂಬುದು ನಂಬಿಕೆ ಭಕ್ತಾದಿಗಳದ್ದು. ಹಾಗೆ ಕಾರ್ಣಿಕ ನುಡಿಯುವ ಗೊರವಯ್ಯನು ಒಂಬತ್ತು ದಿನ ಕಠಿಣ ಉಪವಾಸ ಮಾಡುತ್ತಾರೆ. ಬಳ್ಳಾರಿ ಜಿಲ್ಲೆಯ ಮೈಲಾರದಲ್ಲಿ ಮೊದಲ ಕಾರ್ಣಿಕ ನಡೆಯುತ್ತದೆ. ಹಾಗೆ ದೇವರಗುಡ್ಡದಲ್ಲಿ ನಡೆಯುವುದು ಎರಡನೇ ಕಾರ್ಣಿಕವಾಗಿದೆ. ಕಾರ್ಣಿಕ ಸಂದರ್ಭದಲ್ಲಿ ಏಳು ಕೋಟಿ ಏಳು ಕೋಟಿಗೂ ಬಾಂಗು ಬಲೋ ಚಾಂಗು ಬಲೆಗೂ ಎಂಬ ಘೋಷಣೆ ಮುಗಿಲು ಮುಟ್ಟುತ್ತದೆ. ಪ್ರತಿ ರವಿವಾರ ಹಾಗೆ ಹುಣ್ಣಿಮೆ ದಿನದಂದು ಭಾರೀ ಜನಸಮೂಹದೊಂದಿಗೆ ಪಲ್ಲಕ್ಕಿ ಉತ್ಸವ ಇಲ್ಲಿ ಜರುಗುತ್ತದೆ. ಇಲ್ಲಿ ದಸರಾ ಸಮಯದಲ್ಲಿ ಒಂದು ತಿಂಗಳು ಜರುಗುವ ಜಾತ್ರೆಗೆ ಮೂಲೆ ಮೂಲೆಗಳಿಂದ ಜಾನುವಾರುಗಳು ಬಂದು ಸೇರುತ್ತವೆ. ಸೊ ಇದಿಷ್ಟು ದೇವರಗುಡ್ಡದ ಇನ್ಫಾರ್ಮೇಷನ್ ಹೇಳಿದ್ದೀನಿ. ಸೊ ದೇವರಗುಡ್ಡದ ಮೇಲೆ ಬೆಟ್ಟ ಹತ್ತಿದಾಗ ಕೆಳಗೆ ಈ ಥರ ಕಾಣಿಸುತ್ತೆ ವ್ಯೂ, ನೋಡ್ತಾ ಇರ್ಬೋದು. ಬನ್ನಿ ದೇವ್ರ ದರ್ಶನ ಮಾಡ್ಕೊಂಬರೋಣ. ಫಸ್ಟು ದೇವಸ್ಥಾನದ ಒಳಗೆ ಹೋಗ್ಬೇಕಾದ್ರೆ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಇಲ್ಲಿ ಉಪ್ಪು ಮತ್ತು ಮಂಡಕ್ಕಿನ ಹಾಕಬೇಕು. ಸೊ ನಾವು ಇಲ್ಲಿ ಉಪ್ಪು ಮತ್ತು ಮಂಡಕ್ಕಿನ ಹಾಕ್ತಾಯಿದ್ದೀವಿ.
ವಿದ್ಯಮಾಸನೆ ಸುದಾಯ ಶ್ರೀವರಮೂರ್ತಯೇ ನಮಃ. ಸಹನಾ ಭವತು ಸಹನೋ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ನಮೋ ಹಿರಣ್ಯಭಾವೇ ಹಿರಣ್ಯವರ್ಣಾಯ ಹಿರಣ್ಯಪತೆ ಅಂಬಿಕಾಪತೆ ಉಮಾಪತೆ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಚಪ್ಪಲಿ. ನಾನು ಆಗಲೇ ಇನ್ಫಾರ್ಮೇಷನ್ ಹೇಳಿದ್ನಲ್ಲ ವಿಡಿಯೋದಲ್ಲಿ, ಅದೇ ಚಪ್ಪಲಿ ದೇವರಿಂದಿದ್ದು. ಒಂದು ಗುಡ್ಡದಿಂದ ಮತ್ತು ಇನ್ನೊಂದು ಪಾರ್ವತಿ ದೇವಿಯವ್ರದ್ದು. ನಾವೇನೇ ಮನಸ್ಸಲ್ಲಿ ಬೇಡ್ಕೊಂಡ್ಬಿಟ್ಟು ಚಪ್ಪಲಿನ ಎತ್ತಿದಾಗ ಆಗುತ್ತೆ ಅಂತಂದರೆ ಮೇಲೆ ಬರುತ್ತಂತೆ, ಆಗಲ್ಲ ಅಂತಂದರೆ ಕೆಳಗೆ ಇರುತ್ತಂತೆ. ಅಲ್ಲಿ ಕೇಳಿದಾಗ ಹೇಳಿದರು. ಹಾಗೆ ದೇವ್ರ ದರ್ಶನ ಎಲ್ಲ ಆಯಿತು. ನಾವು ಇಲ್ಲಿ ಅಮ್ಮನವ್ರ ದರ್ಶನ ಮಾಡೋಕ್ಕೆ ಅಂತ ಬಂದ್ವಿ. ದೇವ್ರ ದರ್ಶನ ಎಲ್ಲ ಆಯಿತು. ನಾವು ಬಂದಾಗ ಅಷ್ಟೇನು ಜನ ಇರಲಿಲ್ಲ, ಹಾಗಾಗಿ ಬೇಗ ಬೇಗ ದರ್ಶನ ಮುಗೀತು. ತುಂಬ ಚೆನ್ನಾಗಿತ್ತು ದೇವಸ್ಥಾನದಲ್ಲಿ ವೆದರ್ ಎಲ್ಲ ತುಂಬ ಚೆನ್ನಾಗಿದೆ. ಬೆಟ್ಟದ ಮೇಲಿರೋದ್ರಿಂದ ವೆದರ್ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಈ ಬಿಲ್ಡಿಂಗ್ ನೋಡ್ತಾ ಇದ್ದೀರಲ್ವಾ, ಸೊ ಇದು ಭಕ್ತಾದಿಗಳಿಗೆ ಅಂತಲೇ ಸ್ಟೇ ಆಗೋಕ್ಕೆ ಅಂತ ಕಮಿಟಿಯವ್ರು ಮಾಡಿರೋದು, ದೇವಸ್ಥಾನದ ಕಮಿಟಿ ಮೆಂಬರ್ಸು ಮಾಡಿರೋದು. ಸೊ ಭಕ್ತಾದಿಗಳು ಇಲ್ಲಿ ಬಂದರೆ ಉಳ್ಕೊಂಡು ಹೋಗ್ಬೋದು, ಆ ಫೆಸಿಲಿಟೀಸ್ ಕೂಡ ಇಲ್ಲಿ ಮಾಡಿದ್ದಾರೆ. ಹಾಗೆ ಒಳಗೆಲ್ಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಬಂದ್ವಿ. ದೇವಸ್ಥಾನಕ್ಕೆ ಹೋಗೋ ಎಂಟ್ರೆನ್ಸಲ್ಲೇ ಹೆಗ್ಗಪ್ಪ ದೇವರ ದೇವಸ್ಥಾನ ಅಂತಿದೆ. ಬನ್ನಿ ಇಲ್ಲಿ ಹೋಗಿ ದರ್ಶನ ಮಾಡ್ಕೊಂಡ್ಬಿಟ್ಟು ಹೋಗೋಣ. ಸೊ ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ, ಫುಲ್ ವಿಡಿಯೋನ ನೋಡಿ ಲಾಸ್ಟಲ್ಲಿ ಒಂದು ಇನ್ಫಾರ್ಮೇಷನ್ ಇದೆ ಅಂತ. ಸೊ ಇದೇ ಇನ್ಫಾರ್ಮೇಷನು. ಇನ್ಫಾರ್ಮೇಷನ್ ಏನು ಅಂತಂದರೆ,
ಒಂದು ಚಾಟಿ, ಚೌರಿ, ದೋಣಿ, ಗಂಟೆ, ಆಮೇಲೆ ಇದ್ರ ಸಿಗ್ತಾವೆ ರೀ, ಗಂಟೆ ಸಿಗ್ತವೆ, ಗೆಜ್ಜೆ ಅದಾವೆ ರೀ, ಬಂಡ್ರ ಭರಣಿ, ತ್ರಿಶೂಲ ಎಲ್ಲ ಕಮ್ಮಿ ರೇಟ್ ಸಿಗ್ತಾವೆ ರೀ. ಈಗ ಆಮೇಲೆ ಇವು ರೀ ಸರಪಣಿ, ಅದು ಸರಪಣಿ ಕಟ್ಟೋ ಗಂಟೆ ಇರ್ತಾವೆ ರೀ. ಆಮೇಲೆ ಕವಡಿ, ಆಮೇಲೆ ಇದು ಕುದುರೆ ಅರಿವಿ ಅದಾವೆ ರೀ, ಗೊರಪ್ಪಜ್ಜನ ಅರಿವಿ ಅದಾವೆ ರೀ, ಡ್ರೆಸ್, ಮುಂಡಾಸ, ಕೊರಿಯಂಗೆ, ಆಮೇಲೆ ಚಂಚಿ, ಬಕ್ಸ ಎಲ್ಲ ಅದಾವೆ ನಮ್ಮ ಕಡೆಗೆ ಇಡಕ್ಕೆ, ಪೂಜೆ ಮಾಡಕ್ಕೆ ಜಗಲಿ ಮೇಲೆ ಇಟ್ಟು.
ಸೊ ಅಮ್ಮ ಹೇಳಿದ್ರು ಅಲ್ವಾ ಈ ಅಂಗಡೀಲಿ ಏನೇನು ಸಿಗುತ್ತೆ ಅಂತ. ದೇವ್ರ ಐಟಮ್ಸ್ ಎಲ್ಲನೂ ಈ ಅಂಗಡೀಲಿ ಸಿಗುತ್ತೆ. ದೇವ್ರ ಕಟ್ಟೋರಾಗಿರ್ಬೋದು, ದೇವ್ರ ಕಟ್ಟೋಕೆ ಏನೇನು ಐಟಮ್ಸ್ ಬೇಕು ಎಲ್ಲನೂ ಸಿಗುತ್ತೆ. ಮತ್ತು ದೇವಸ್ಥಾನಕ್ಕಾಗಿರ್ಬೋದು, ಮನೆ ಪೂಜೆಗಾಗಿರ್ಬೋದು, ಎಲ್ಲ ಐಟಮ್ಸ್ ಸಿಗುತ್ತೆ. ಮತ್ತು ರೇಟ್ ಜಾಸ್ತಿನೂ ಇರಲ್ಲ, ಹೋಲ್ಸೇಲ್ ರೇಟಲ್ಲಿ ಇವ್ರು ಹಾಕ್ಕೊಡ್ತಾರೆ. ಇಲ್ಲ ಅಂಗಡಿ ಓನರ್ ಕೂಡ ತುಂಬ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾರೆ. ನೀವು ಹೆಂಗೆ ಕೇಳ್ತೀರೋ ಹಂಗೆ ಅದೇ ಥರ ಮಾಡಿಕೊಡ್ತಾರೆ. ಮತ್ತು ಫ್ರೆಂಡ್ಲಿಯಾಗಿ ಮಾತಾಡಿಬಿಟ್ಟು ನಿಮ್ಮನ್ನು ಕಸ್ಟಮರ್ಸ್ನ ಇದು ತೊಗೊಳ್ಳಿ ಅದು ತೊಗೊಳ್ಳಿ ಅಂತ ಚೆನ್ನಾಗಿ ಗೈಡ್ ಮಾಡಿ ನಮಗೆ ಹೇಳ್ಕೊಡ್ತಾರೆ. ಸೊ ದೇವ್ರ ಕಟ್ಟೋರಾಗಿರ್ಬೋದು ಅಥವಾ ದೇವ್ರ ಐಟಮ್ಸ್ ಏನಾದರೂ ಬೇಕು ಅನ್ನೋರು ಎಲ್ಲೆಲ್ಲೋ ಹೋಗೋದು, ದಾವಣಗೆರೆ, ಮೈಲಾರ ಎಲ್ಲೆಲ್ಲೋ ಹೋಗೋದು, ಇಲ್ಲೇ ಬನ್ನಿ, ದೇವ್ರ ಗುಡ್ಡ ಬಂದರೆ ಸಾಕು.
ಹಾಕಿದ್ದು ಸಾಕಲ್ಲ ಸಾಕು.
ಸೊ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೂಡ ಇಲ್ಲಿ ಹಾಕಿದ್ದೀನಿ.
ಚೇವ್ರಿ ಎಲ್ಲ ಕಮ್ಮಿ ರೇಟಿಗೆ ಹಾಕಿ ಕೊಡ್ತೇವೆ.
ಸೊ ಇಲ್ಲಿ ನೋಡ್ತಿರ್ಬೋದು, ಇದೇ ಇವ್ರ ಕಾಂಟ್ಯಾಕ್ಟ್ ನಂಬರು. ಸೊ ನಿಮಗೆ ಏನೇ ದೇವ್ರ ಪೂಜೆ ಐಟಮ್ಸ್ ಬೇಕು ಅಂತಂದ್ರೂ ಇದು ಕಾಂಟ್ಯಾಕ್ಟ್ ಮಾಡಿ, ಹೋಲ್ಸೇಲ್ ರೇಟಲ್ಲಿ ಹಾಕ್ಕೊಡ್ತಾರೆ. ಸೊ ಹೊರ್ಗಡೆಯಿಂದ ಅಂಗಡಿ ಇದೇ ಥರ ಕಾಣಿಸುತ್ತೆ. ಸೊ ನೋಡ್ತಾ ಇರ್ಬೋದು. ಸೊ ದೇವರಗುಡ್ಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋಸ್ ಹಾಕಿದರೆ ಫಸ್ಟ್ ನಿಮ್ಮ ಫೋನ್ಗೆ ಬರುತ್ತೆ. Thank you for watching.